ಎರಡ್ ಸಾವಿರದ ಇಪ್ಪತ್ನಾಲ್ಕರ ಚುನಾವಣಾ ರಣಕಣ ರಂಗೇರ್ತಾ ಇದೆ. ಚುನಾವಣೆ ಅಂದ್ಮೇಲೆ ಸ್ಟಾರ್ ಕಲಾವಿದರ ಪ್ರಚಾರ ಕಾಮನ್. ಯಾವ ಸ್ಟಾರ್ ಯಾವ ಪಕ್ಷ ಪ್ರಚಾರ ಮಾಡ್ತಾರೆ ಅಂತ ಎಲ್ಲರಿಗೂ ಕುತೂಹಲ ಇದ್ದೇ ಇರುತ್ತೆ. ಹಾಗೆ ಶಿವರಾಜ್ ಕುಮಾರ್ ಪತ್ನಿ ಗೀತಾ ಶಿವರಾಜ್ ಕುಮಾರ್ಗೆ shivamogga ಲೋಕಸಭಾ ಕ್ಷೇತ್ರದಿಂದ ಕಾಂಗ್ರೆಸ್ ಟಿಕೆಟ್ ಸಿಕ್ಕಿರೋದು ಎಲ್ರಿಗೂ ಈಗಾಗಲೇ ತಿಳಿದಿರುವಂತಹ ವಿಚಾರ. ಆದ್ರೆ ಪ್ರಚಾರದ ವೇಳೆಯಲ್ಲಿ ಗೀತಾ ಶಿವರಾಜ್ ಕುಮಾರ್ಗಿಂತ ಪತಿ ಶಿವಣ್ಣ ಅವರೇ ಹಾಡು ಡೈಲಾಗ್ ನಿಂದ ಹೆಚ್ಚು ಮಿಂಚ್ತಿರೋದು ಇಂಟ್ರೆಸ್ಟಿಂಗ್ ವಿಚಾರ. ಈಗಾಗಲೇ shivamoggaದಲ್ಲಿ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದ್ದು ಘಟಾನುಘಟಿಗಳೇ ಪೈಪೋಟಿ ನಡೆಸುತ್ತಿದ್ದಾರೆ. ಬಿಜೆಪಿಯಿಂದ ಹಾಲಿ ಸಂಸದ ರಾಘವೇಂದ್ರ, ಸ್ವತಂತ್ರ ಅಭ್ಯರ್ಥಿಯಾಗಿ ಬಂಡಾಯದ ಬಾವುಟ ಹಾರಿಸಿರುವಂತಹ ಬಿಜೆಪಿಯವರೇ ಆಗಿರುವಂತಹ ಮಾಜಿ ಶಾಸಕ ಈಶ್ವರಪ್ಪ ಹಾಗೂ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಗೀತಾ ಶಿವರಾಜ್ ಕುಮಾರ್ ರಣಕಹಳೆ ಊದಿರೋದು ರಾಜ್ಯ ರಾಜಕೀಯದಲ್ಲೇ ಭಾರಿ ಕುತೂಹಲ ಕೆರಳಿಸಿ ಸಂಚಲನ ಮೂಡಿಸಿದೆ. ಎಲ್ಲಾ ಪಕ್ಷದವರು ಪ್ರಚಾರದ ಬ್ಯುಸಿಯಲ್ಲಿದ್ದಾರೆ. ಈ ಬಾರಿ ಗೆಲ್ಲೇಬೇಕು ಅಂತ ಪಣ ತೊಟ್ಟಿರುವ ಗೀತಾ ಶಿವರಾಜ್ ಕುಮಾರ್ಗೆ ಬೆಂಬಲವಾಗಿರೋದು ಪತಿ ಬಹುಭಾಷಾ ನಟ ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಹಾಗೂ ತಮ್ಮ ಮಧು ಬಂಗಾರಪ್ಪ. ಮತ ಸಂಚಾರ ಆರಂಭಿಸಿರುವ ಗೀತಾ ಶಿವರಾಜ್ ಕುಮಾರ್ ಜೊತೆ ಶಿವಣ್ಣನ ತಿರುಗಾಟ ಎಲ್ಲಾ ಕಡೆ ವೈರಲ್ ಆಗ್ತಿದೆ. ಅದರಲ್ಲೂ ರಿಪ್ಪನ್ಪೇಟೆಯಲ್ಲಿ ಸ್ಟಾರ್ ನಟ ಅನ್ನೋದನ್ನ ಮರೆತು ಕಾಮನ್ ಮ್ಯಾನ್ ಆಗಿ ಕಾಂಡಿಮೆಂಟ್ ಶಾಪ್ ನಲ್ಲಿ ಮಂಡಕ್ಕಿ ತಿಂದಿದ್ದು ನೋಡಿ ಜನ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಗೀತಾ ಶಿವರಾಜ್ ಕುಮಾರ್ ಪರ ಮತ ಯಾಚಿಸ್ತಾ ಇರುವ ಶಿವಣ್ಣ ವೇದಿಕೆಯಲ್ಲಿ ಹೇಳ್ತಾ ಇರುವ ಹಾಡುಗಳು, ಡೈಲಾಗ್ಗಳು ಎಲ್ಲರ ಗಮನ ಸೆಳೀತಾ ಇದೆ. ಪ್ರಚಾರದ ವೇಳೆ ಹೆಣ್ಣು ಮಕ್ಕಳು ಮನೆಗೆ ಬಂದ್ರೆ ಏನಾದ್ರೂ ಒಂದು ಉಡುಗೊರೆ ಕೊಡ್ತಾರೆ. ಸರಿ, ಗೀತಾ ನಿಮ್ಮ ತವರು ಮನೆಗೆ ಬಂದಿದ್ದಾರೆ, ಯಾಕೆ ಎಂಪಿ ಆಗಿ ಗೆಲ್ಸಿ ಒಂದು ಉಡುಗೊರೆ ಕೊಡಬಾರ್ದು, ಆಮೇಲೆ ಹೇಗಿರುತ್ತೆ ಅಂತ ನೋಡಿ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡಿ ಅಷ್ಟೇನೆ, ಖಂಡಿತ ಕೆಲಸ ಮಾಡ್ತಾರೆ ಅನ್ನೋ ಭರವಸೆಯನ್ನ ನಾನು ಕೊಡ್ತೇನೆ ಎಂದು ಶಿವಣ್ಣ ಹೇಳಿದ್ದಾರೆ. ಶಿವಣ್ಣ ಮಾತಿಗೆ ಇಳಿತಾ ಇದ್ದಂತೆ ಹಾಡು ಹೇಳುವಂತೆ ಜನರು ದಂಬಾಲ್ ಬಿದ್ದಿದ್ದಾರೆ. ಆದ್ರೆ ಶಿವಣ್ಣ ಇದು ಹಾಡು ಹೇಳುವ ಸಮಯ ಅಲ್ಲ ಅಂತ ತಿಳಿ ಹೇಳುವ ಪ್ರಯತ್ನ ಮಾಡಿದ್ರು ಕೂಡ ಹಾಡು ಹಾಡುವಂತಹ ಪ್ರೋಗ್ರಾಮ್ ಅಲ್ಲ ಕಣಮ್ಮ ಇದು, ಅದಕ್ಕೆ ಮೊದಲು ಗೆಲ್ಸಿ ಆಮೇಲೆ ಎಷ್ಟು ಹಾಡುಗಳು ಬೇಕಾದ್ರೂ ಹಾಡ್ತೀನಿ, ಇಪ್ಪತ್ನಾಲ್ಕು ಗಂಟೆ ಹಾಡು ಹಾಡ್ತೇನೆ ಬೇಕಿದ್ರೆ, ಇಪ್ಪತ್ತಾರು ಗಂಟೆ ಕುಣಿತೇನೆ ಬೇಕಿದ್ರೆ, ಅದಕ್ಕೋಸ್ಕರ ಕೇಳ್ತಾ ಇಲ್ಲ, ಯಾಕಂದ್ರೆ ಬೇರೆ ಸಮಾರಂಭಕ್ಕೆ ಬಂದಾಗ ಹಾಡೇ ಹಾಡ್ತೇನೆ, ಆದ್ರೆ ಇಂತಹ ಸಮಾರಂಭದಲ್ಲಿ ಬೇಡ ಎಂದು ಶಿವಣ್ಣ ಹೇಳಿದ್ದಾರೆ. ಆದ್ರೂ ಡೈಲಾಗ್ ಹೇಳುವಂತೆ ಒತ್ತಾಯಿಸಿದ್ರು. ಆಗ ಮೈಲಾರಿ ಮೂವಿಯ ಡೈಲಾಗ್ ಅನ್ನ ತಿರ್ಚಿ, ಯೋ ಬರ್ಕಯ್ಯ ಮುಂದಾಗೋದು ಪೇಪರ್ನಲ್ಲಿ ಬರ್ಕೋ, shivamogga ನಂದು, ಇಲ್ಲಿರೋರೆಲ್ಲ shivamogga ಹುಲಿಗಳು, ಜ್ಞಾಪಕ ಇರ್ಲಿ ಎಂದು ಶಿವರಾಜ್ ಕುಮಾರ್ shivamoggaದವರ ಮನವೊಲಿಸುವ ಡೈಲಾಗ್ ಹೊಡೆದು ಜನರ ಪ್ರೀತಿ ಗಿಟ್ಟಿಸ್ಕೊಳ್ತಿದ್ದಾರೆ. ಅದೇನೇ ಇದ್ರೂ shivamoggaದ ಮೂರು ಅಭ್ಯರ್ಥಿಗಳ ಪ್ರಚಾರದಲ್ಲೂ ಉತ್ತಮ ಪ್ರತಿಕ್ರಿಯೆ ವ್ಯಕ್ತವಾಗ್ತಿದೆ. ಇಲ್ಲಿ ಕಾಂಗ್ರೆಸ್ ಪ್ರಚಾರದ ವೇಳೆ ಶಿವಣ್ಣನನ್ನ ನೋಡೋಕೆ ಬರ್ತಿರೋ ಜನಸಂಖ್ಯೆ ಮತಗಳಾಗಿ ಪರಿವರ್ತನೆಯಾಗುತ್ತಾ ಗೀತಕ್ಕ ಗೆಲ್ತಾರಾ ಅಂತ ಮುಂದಿನ ದಿನಗಳಲ್ಲಿ ಕಾದು ನೋಡ್ಬೇಕಿದೆ.